Hubballi Dharwad smart city ಸಮಸ್ಯೆಗಳ ಉಗಮ ಭಾಗ ಒಂದು. ಮನೆ ಬಾಗಿಲಿಗೆ ಬಂದ ಚರಂಡಿ ನೀರು, ಸ್ಥಳೀಯ ಕಾರ್ಪೊರೇಟ್ ನೋ ರೆಸ್ಪಾನ್ಸ್. ಮಳೆಗಾಲದಲ್ಲಿ ಡೆಂಗ್ಯೂ ಜ್ವರಕ್ಕೆ ಆಮಂತ್ರಣ ನೀಡುತ್ತಿರುವ ಸ್ಮಾರ್ಟ್ ಸಿಟಿಯ ಸ್ಮಾರ್ಟ್ ಅಧಿಕಾರಿಗಳು.
ನಮ್ಗೆ ಪ್ರತಿ ಸಲಾನು ಇದ ನೋಡ್ರಿ ಸರ್, ಇದ ಪ್ರತಿ ಸಲಾನು ಇದ ರಾಡಿ ಇದ ಎಲ್ಲ. ಮತ್ತ್ ಮಕ್ಳು ಸ್ಕೂಲ್ಗೆ ಹೋಗ್ಬೇಕಂದ್ರ ಒಟ್ಟ ಅವ್ರಗ ದಾರಿನೇ ಇಲ್ರಿ, ಪೂರಾ ರೌಂಡ್ ರೌಂಡ್ ಹೊಡೆದ್ ಹೋಗ್ಬೇಕು ಅವ್ರು. ಆಮೇಲೆ ಇದು ಗಲೀಜ್ ಅಂತೂ ಎಲ್ಲ ಇದು ಕೆರಿ ರೀ, ಕೆರಿ ಡೆವಲಪ್ಮೆಂಟ್ ಮಾಡಿಲ್ಲ ಇವ್ರ. ಆಮೇಲೆ ಅಲ್ಲಿಂದ ಎಲ್ಲಾನು ರಾಡಿ ಮತ್ತ ಚಂಬರ್ ನೀರ್ ಮೇನ್ ಕೆರಿಗೆ ಮಿಕ್ಸ್ ಆಗತೈತ್ರಿ ಅದು. ಹಂಗಾಗಿ ಮಕ್ಕಳಿಗೆಲ್ಲ ಎಲ್ಲಾ ಆರಾಮ ಹುಷಾರ್ ತಪ್ಪಾಕತ್ತಾರ್ರಿ ಎಲ್ಲಾರು. ಮತ್ತೆ ಒಂದ್ ಸೊಳ್ಳಿ, ಹುಳ ಹುಪ್ಡಿ, ಆಮೇಲೆ ಹಾವು ಚೋಳ ಪ್ರತಿ ಸಲಾನು ಇದ ನೋಡ್ಬೇಕ್ರಿ ನಾವು.
ಹೌದು, Hubballi ಯ ಆರ್ ಎಂ ಲೋಹಿಯಾ ನಗರದ ನಿವಾಸಿಗಳಿಗೆ ಮನೆ ಬಾಗಿಲಿಗೆ ಬರುತ್ತಿದ್ದಂತೆ ಹಾವು, ಚೇಳು, ಬೆಳಗೆದ್ದು ಚರಂಡಿ ನೀರಿನ ವಾಸನೆ, ಸೊಳ್ಳೆಗಳಂತೂ ಇವರಿಗೆ ಮನೆಯ ಅತಿಥಿಗಳಿದ್ದಂತೆ. ವಾರ್ಡ್ ಸಂಖ್ಯೆ ಮೂವತ್ತ ಎರಡರ ಜನರಿಗೆ ಸಮಸ್ಯೆಗಳಿಗೆ ಸ್ಪಂದಿಸದಂತೆ ಮಹಾನಗರ ಪಾಲಿಕೆಗೆ ದೂರು ನೀಡಿದ್ರೂ ಸಹ ಯಾವುದೇ ಪ್ರಯೋಜನವಿಲ್ಲ. ಬೆಳಗೆದ್ದು ಚರಂಡಿ ನೀರಿನ ವಾಸನೆ ಹಾಗೂ ಅದರಲ್ಲಿ ಬರುವ ಸೊಳ್ಳೆಗಳು ಕಚ್ಚಿಸಿಕೊಂಡು ಬದುಕುವುದು ಇಲ್ಲಿಯ ಜನರಿಗೆ ರೂಢಿ ಮಾಡಿಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ತಮ್ಮ ಸಮಸ್ಯೆಗಳನ್ನ ತಮ್ಮ ವಾರ್ಡಿನ ಪಾಲಿಕೆ ಸದಸ್ಯರಾದಂತಹ ಸತೀಶ್ ಹಾನಗಲ್ ಅವರಿಗೆ ತಿಳಿಸಿದ್ರೆ ಅವರು ಏನ್ ಹೇಳ್ತಾರೆ ನೀವೇ ಕೇಳಿ.
ರೀ ಅವ್ರ ಎಲ್ಲಾ ಮಾಡಾಕತ್ತೀವ್ರಿ ನಾವು, ನಮ್ ಕಡೆ ದುಡ್ಡ ಇಲ್ಲ. ಮತ್ತ ಸರ್ಕಾರಗಳಿಗೆ ಹೇಳ್ಬೇಕು, ನೀವು ಸರ್ಕಾರಕ್ಕೆ ಹೇಳ್ಬೇಕ ಏನ್ ಅನ್ನೋದು. ನಮ್ ಕಡೆ ದುಡ್ಡಿಲ್ಲ. ಮತ್ತ ಈಗ ಇಪ್ಪತ್ ಇಪ್ಪ ಎರಡ್ ಎರಡ್ ಸಾವಿರ ರೂಪಾಯಿ ತಗೊಂತಿರಲ್ಲ ನೀವು, ಮತ್ತ ಅದ ಹೆಂಗ್ ಮಾಡಿಸ್ಬೇಕ ಅಂತ ಹೇಳತ್ತಾರ್ರಿ ಇವ್ರು. ಗ್ಯಾರಂಟಿ ತಗೊಳಕತ್ತಿರಲ್ಲ ನೀವು ಎರಡ್ ಎರಡ್ ಸಾವಿರ ರೂಪಾಯಿ, ಗೌರ್ಮೆಂಟ್ ಅದು ಪೂರ್ತಿ ರೊಕ್ಕ ನಿಮ್ಗೆ ಕೊಡೋದ ಎರಡ್ ಎರಡ್ ಸಾವಿರ ರೂಪಾಯಿ ಒಳಗ್ ಹೋಗ್ಬಿಡಾಕತ್ತೈತಿ ಅಂತ ಹೇಳತ್ತಾರ್ರಿ ಸರ್. ಅಲ್ಲೇ ಕಾರ್ಪೊರೇಟರ್ಗಳು ರೀ ಸರ್. ಏನಂತ ಹೇಳ್ಬೇಕು ಬಿಡ್ರಿ ಸರ್, ಹೇಳ್ದವ್ರ ಮತ್ ಮೈ ಮೇಲೆನ ಅದ.
ಸರ್ ನಮಸ್ಕಾರ, ನನ್ನ ಹೆಸರು ಶ್ರೀಕಾಂತ್ ಕಲ್ಬುರ್ಗಿ ಅಂತೇಳಿ. ಇದು ಲೋಯಾನಗರದ ಚರಂಡಿ ನೀರೆಲ್ಲ ದಬಾಶಿ ನೀರು ಬರ್ತೈತ್ರಿ. ನೀರ್ ಬಂದ್ ಬಂದ್ ತ್ರಾಸ ಆಗ್ತೈತಿ. ನೀರ್ ಬಂದಾಗ ಮಳಿ ಬಂದಾಗ ಇನ್ನೊಂದ್ ಸ್ವಲ್ಪ ತ್ರಾಸ. ಪ್ರತಿ ವರ್ಷ ಇದ ನೋಡ್ಬೇಕು ನಾವು. ಈಗ ನೋಡ್ರಿ, ದಿನದ ನೀರೆಲ್ಲ ಗಟ ನಳಕ್ ಹೊಂಟೈತ್ರಿ. ಈಗ ನಮ್ಮ ನೀರ್ ಹೆಂಗ್ ಕುಡಿ ನೀರ್ ಅದ್ರಾಗ ಬರ್ತಾವ್ರಿ. ಕೇಳಕ್ ಹೋದ್ರೆ ನಾ ಏನ್ ಮಾಡ್ಲಿ ಅಂತಾರ ಸತೀಶ್ ಹಾನಗಲ್ ಸರ್. ನಾ ಏನ್ ಮಾಡ್ಲಿ ಈಗ ನಿಮಗೆ ರೊಕ್ಕ ನಮ್ಮ ಕಡೆ ಸರ್ಕಾರ ಕಡೆ ರೊಕ್ಕ ಇಲ್ಲ, ಎರಡ್ ಎರಡ್ ಸಾವಿರ ರೂಪಾಯಿ ಕೊಡೋಣ, ಕರೆಂಟ್ ಬಿಲ್ ಕೊಡಾಕಂತೇವೆ ಫ್ರೀ, ನಮ್ ಕಡೆ ರೊಕ್ಕ ಎಲ್ಲ ಹೋಗಿ ಸಿದ್ದರಾಮಯ್ಯ ಹೇಳ್ರಿ ಅಂತ ಹೇಳ್ತಾರ. ನಾ ಯಾರಿಗೆ ಹೇಳ್ಬೇಕು ಹೇಳ್ರಿ? ಈಗ ನಮ್ಗೆ ಯಾರ ತ್ರಾಸ ಆಗ್ತೈತೆ ಅಂತ ನಮ್ ಕಾರ್ಪೊರೇಟರ್ ಹೇಳ್ಬೇಕಲ್ಲ. ಈಗ ನಮ್ ಕಾರ್ಪೊರೇಟರ್ ನಮ್ಗೆ ಹಿಂಗ್ ಹೇಳಿದ್ರೆ ನಾವ್ ಯಾರು ಹೇಳಕ್ ಹೋಗ್ಬೇಕ್ರಿ? ಈಗ ಮೂರನೇ ಸೋಮವಾರ, ಈಗ ಫಸ್ಟ್ ಸೋಮವಾರ ಹೋಗಿದ್ವಿ, ನಮ್ ಕಡೆ ಜೆ ಸಿ ಬಿ ಬಂದಿಲ್ಲ, ಜೆ ಸಿ ಬಿ ಬರ್ತೈತಿ. ಶನಿವಾರ ದಿವಸ ಹೋಗಿ ಮಾತಾಡಿದ್ವಿ, ಸೋಮವಾರ ದಿವಸ ನಿಮ್ ಕೆಲಸ ಮಾಡ್ತೇವೆ ಅಂತ ಹೇಳಿದ್ರು ಅವ್ರು. ಅಲ್ಲಿ ನೀರ್ ಹೋಗೋ ದಾರಿ ಐತ್ರಿ, ಪೈಪ್ ಹಾಕಿವಿ, ಅದು ಎಲ್ಲ ಬಂದ್ ಮಾಡ್ಯಾರ. ಈಗ ಬಂದ್ ಮಾಡ ಪೈಪ್ ಬಂದ್ ಆಗೈತಿ. ಈಗ ಮ್ಯಾಗಿಂದ ನೀರ್ ಹೋಗಕ್ ಹೋಗೋ ದೋಷ ಮಾಡಿದ್ದೀರಿ ನಾವು. ಈ ವರ್ಷ ಏನಾಗೈತೆ, ಮಲ್ಲಿ ಮಣ್ಣು ಹಾಕಿ ಜೆ ಸಿ ಬಿಲಿಂದ ತಿರ್ಗಿಸ್ಬಿಟ್ಟಾರ್ರಿ. ಹೈಟ್ ದಬಾಸ್ ನೀರ್ ನಿಂತ್ ಬಿಟ್ಟೈತಿ, ಅಲ್ಲಿ ನೀರ್ ಹೋಗಕ್ ದಾರಿ ಇಲ್ಲ. ಅಲ್ಲಿ ನೋಡಿದ್ರೆ ಗಟರ್ ಮಾಡಂತಾರ, ಎದ್ರ ಸಂಬಂಧ ಮಾಡಂತಾರ ಗೊತ್ತಿಲ್ಲ.
ವಾರ್ಡ್ನ ಸಮಸ್ಯೆ ಹೇಳಿದ್ರೆ ಗ್ಯಾರಂಟಿ ಯೋಜನೆಗೆ ಹೋಲಿಸುವ ಪಾಲಿಕೆ ಸದಸ್ಯರ ನಡೆಗೆ ಲೋಹಿಯಾ ನಗರದ ನಿವಾಸಿಗಳು ಬೇಸತ್ತು ಹೋಗಿದ್ದಾರೆ. ಸ್ಥಳೀಯ ಕಾರ್ಪೊರೇಟರ್ ಹಾಗೂ ಮಹಾನಗರ ಪಾಲಿಕೆ ವಿರುದ್ಧ ಜನ ಇಡೀ ಶಾಪ ಹಾಕುತ್ತಿದ್ದಾರೆ. ಸಾರ್ವಜನಿಕರ ಹಿತದೃಷ್ಟಿ ಹಾಗೂ ಮಕ್ಕಳ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತಿರುವ ಈ ಸಮಸ್ಯೆಯನ್ನ ಗಮನದಲ್ಲಿಟ್ಟುಕೊಂಡು ಪರಿಹಾರ ಕೊಡ್ತಾರ ಸ್ಮಾರ್ಟ್ ಸಿಟಿಯ ನೂತನ ಮೇಯರ್? ಪಾಲಿಕೆಯಲ್ಲಿ ದಾಖಲಾದಂತಹ ಜನರ ದೂರುಗಳನ್ನ ಆಲಿಸಿ ಜನರ ಗೋಳನ್ನ ದೂರು ಮಾಡಿ ಆರ್ ಎಂ ಲೋಹಿಯಾ ನಗರದ ನಿವಾಸಿಗಳ ಪಾಲಿಗೆ ಆಶಾಕಿರಣ ಆಗ್ತಾರ ಮಹಾನಗರ ಪಾಲಿಕೆ ಆಯುಕ್ತರು? ಕಾದು ನೋಡಬೇಕಾಗಿದೆ. Bureau report Kiran Ballari, Public City News, Hubballi.